ನಾವು ಈ ಪ್ರಯೋಗದಿಂದ ಗಾಳಿಗೆ ತೂಕವಿದೆ ಎನ್ನುವುದನ್ನು ತಿಳಿಸುತ್ತಿದ್ದೇವೆ. ನಾವು ಈ ಪ್ರಯೋಗಕ್ಕೆ ಒಂದು ಸಮನಾಗಿರುವ ಕಡ್ಡಿಯನ್ನು ತೆಗೆದುಕೊಂಡು ಒಂದು ಬಲೂನಿಗೆ ಗಾಳಿಯನ್ನು ತುಂಬಿ ಆ ಕ ಆ ಕಡ್ಡಿಗೆ ದಾರದಿಂದ ದಾರದ ಸಹಾಯದಿಂದ ಕಟ್ಟಿದ್ದೇವೆ ಮತ್ತು ಇನ್ನೊಂದು ಬಲೂನನ್ನು ಗಾಳಿ ಊದದೆ ದಾರದ ಸಹಾಯದಿಂದ ಕಡ್ಡಿಗೆ ಕಟ್ಟಿದ್ದೇವೆ ಮತ್ತು ನಾವು ಒಂದು ದಾರದ ಸಹಾಯದಿಂದ ಆ ಕಡ್ಡಿಯನ್ನು ಮೇಲೆ ಎತ್- ಎತ್ತುತ್ತಿದ್ದೇವೆ. ಮೇಲೆ ಸ್ವತಂತ್ರವಾಗಿ ಎತ್ತಿದಾಗ ಗಾಳಿ ತುಂಬಿರುವ ಬಲೂನು ಕೆಳಗೆ ಮ್, ಭಾರದಿಂದ ಕೆಳಗೆ ಬಂದಿದೆ ಮತ್ತು ಗಾಳಿ ತುಂಬದೇ ಇರುವ ಬಲೂನು ಹಗುರವಾಗಿ ಮೇಲೆ ಹೋಗಿದೆ. ಈ ಪ್ರಯೋಗದಿಂದ ನಾವು ಗಾಳಿಯು ಗಾಳಿಯು ಕೂಡ ತೂಕವಿದೆ ಎನ್ನುವುದನ್ನು ತಿಳಿಯಬಹುದು. ಹೀಗೆ ದ್ರವ್ಯರಾಶಿಗಳಿಗೆ ತೂಕ ದ್ರವ್ಯಗಳಿಗೆ ತೂ
ದ್ರವ್ಯಗಳಿಗೆ ದ್ರವ್ಯರಾಶಿ ಇದೆ. ರಾಶಿ ಮೀನ್ಸ್ ತೂಕ. ಪ್ರತಿಯೊಂದು ದ್ರವ್ಯಗಳಿಗೂ ಏನಿದೆ? ದ್ರವ್ಯರಾಶಿಯನ್ನ ಹೊಂದಿರುತ್ತವೆ.
ಹೊಂದಿದೆ.
ಅದೇ ರೀತಿ ಗಾಳಿನೂ ಕೂಡ ತೂಕ ಇದೆ ಅಂತ ಗೊತ್ತಾಯ್ತಲ್ವಾ ಮಕ್ಕಳ? ಇನ್ನೊಂದ್ಸಲ ಅದನ್ನ ಸ್ವತಂತ್ರವಾಗಿ ತೂಗ್ ಎತ್ತಿ ಬಿಡು. ನೋಡ್ರಿ, ಅದನ್ನ ಯಾವ ಸಪೋರ್ಟು ಇಲ್ಲ, ಅದನ್ನ ಸ್ವತಂತ್ರವಾಗಿ ಹಿಡಿದು ಇಟ್ಕೊಂಡಾಗ ಗಾಳಿ ತುಂಬಿರುವಂಥ ಬಲೂನ್ ಏನಾಗ್ತಾ ಇದೆ? ಬ ಹ್ಮ್ ಗಾಳಿ ತುಂಬಿರುವಂಥ ಬಲೂನ್ ಏನಾಗ್ತಾ ಇದೆ?
ಗಾಳಿ
ಕೆಳಗೆ ಬರ್ತಾ ಇದೆ. ಗಾಳಿ ತುಂಬದೇ ಇರುವಂಥ ಬಲೂನ್ ಏನಾಗ್ತಿದೆ? ಮೇಲ್ಗಡೆ ಇದೆ. ಇದರಿಂದ ಗಾಳಿಗೆ ಏನಿದೆ ಅಂತ ಗೊತ್ತಾಯ್ತು? ತೂಕವಿದೆ ಅಂತ ಗೊತ್ತಾಯ್ತಲ್ವಾ? ನೋಡ್ರಿ, ಎಲ್ಲರೂ ಒಂದ್ಸಲ ಹಿಡಿದು ನೋಡ್ರಿ, ಅನುಭವ ಬರುತ್ತೆ ನಿಮಗೂ ಕೂಡ ಅದನ್ನ. ಎಸ್, ಹ್ಮ್ ಹ್ಮ್ ಬೇಗ ಬೇಗ ಮುಂದಕ್ಕೆ ಕೊಡ್ರಿ. ತಗೊಳ್ರಿ ತಗೊಳ್ರಿ, ಖುಷಿ ಖುಷಿಯಾಗಿ ಹಿಡ್ಕೊಂಡು ನೋಡ್ರಿ. ಕಡ್ಡಿ ಮುಟ್ಟಬಾರ್ದು, ಅದನ್ನ ಸ್ವತಂತ್ರವಾಗಿ ಹಗ್ಗ ಇದೆಯಲ್ಲ ಅದನ್ನ ಹಿಡ್ಕೊಂಡಾಗ ಗೊತ್ತಾಗುತ್ತಲ್ವಾ? ಗಾಳಿಗೆ ತೂಕ ಇದೆಯಲ್ಲಪ್ಪ. ಎಸ್, ಈ ಪ್ರಯೋಗದಿಂದ ನಾವೇನು ಕಲ್ತ್ವಿ?
ಗಾಳಿಗೆ ತೂಕವಿದೆ.
ಓಕೆ, ವೆಲ್ ಡನ್ ಮಕ್ಕಳ.